ನಮಸ್ಕಾರಿಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ gurualadi ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲಿ ಬಂದೇವ್ರಿಪ್ಪ ಅಂತಂದ್ರೆ ಛಬ್ಬಿ ಗಣಪತಿಯನ್ನ ನೋಡಾಕ್ ಬಂದೇವಿ. ಬಹಳ ಒಂದು ಪ್ರಸಿದ್ಧವಾದ ಛಬ್ಬಿ ಗಣಪತಿ. ಯಾಕ್ರಿಪ್ಪ ಅಂತಂದ್ರೆ ಇಲ್ಲಿ 3 ವರ್ಷ ಕಂಟಿನ್ಯೂ ಆಗಿ ಬಂದು ಏನೋ ಒಂದು ಬೇಡಿಕೆಯನ್ನ ಇಟ್ಕೊಂಡ್ಬಿಟ್ರೆ ಅದು ಇಷ್ಟಾರ್ಥಗಳು ಸಿದ್ಧಿ ಆಗ್ತಾವ ಅಂತ ಒಂದು ವಾಡಿಕೆ ಇದೆ. ಆ ಒಂದು ಕಾರಣದಿಂದ ನಾವು ಕೂಡ ಪ್ರತಿ ವರ್ಷ ಕೂಡ ಛಬ್ಬಿ ಗಣಪತಿ ನೋಡಾಕ್ ಬರ್ತೀವಿ. ಲಾಸ್ಟ್ ಟೈಮ್ ಛಬ್ಬಿ ಗಣಪತಿದ ವಿಡಿಯೋ ಮಾಡಿದ್ದೆ, 11K ಓಡಿತ್ತು. ಆ ಒಂದು ಕಾರಣದಿಂದ ನಾವು ಕೂಡ ಛಬ್ಬಿ ಗಣಪತಿಯನ್ನ ವಿಡಿಯೋ ಮಾಡಾಕತ್ತೀವಿ. ದೋಸ್ತ್ರ ನೋಡ್ರಿಪ್ಪ, ಇದು ಛಬ್ಬಿ ಗಣಪತಿಯ ಒಂದು ಮೊದಲನೆಯ ಮನೆಯ ಒಂದು ನೋಟವನ್ನು ನೋಡಾಕತ್ತೀರಿ. ಒಳಗಡೆ ಹೋಗುನ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡುನ್ ಬರ್ರಿ. ದೋಸ್ತ್ರ ನೋಡ್ರಿ, ಎಷ್ಟು ಗದ್ದಲ ಐತಿ ಇಲ್ಲಿ ಕಾಣಾಕತ್ತಿರುವಂತ ಛಬ್ಬಿ ಗಣಪತಿಯನ್ನ ನೋಡಾಕತ್ತೀರಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಹಂಗ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ದೋಸ್ತ್ರ ನೋಡಾತಿರಿ ನೋಡ್ರಿಪ್ಪ, ಶ್ರೀ ವರಸಿದ್ಧಿ ವಿನಾಯಕ ಪ್ರಸನ್ನ ಅಂತ ಬರ್ದಿದಾರ. ಎಷ್ಟು ಚೆನ್ನಾಗಿ ಕಾಣ್ತಾ ಇರುವಂತ ಛಬ್ಬಿಯ ಗಣಪತಿಯನ್ನ ನೋಡಾಕತ್ತೀರಿ. ಎಷ್ಟು ಚೆನ್ನಾಗಿ ಕಾಣತೈತೆ ಅಂತೇಳಿ ಗೊತ್ತಾಗತೈತೆ. ಇಂಥ ಒಂದು ದರ್ಶನ ಪಡ್ಯಾಕ ಬಹಳ ಒಂದು ದೂರ ದೂರ ಊರದಿಂದ ಬರ್ತಾರ. ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಎಲ್ಲ ರಾಜ್ಯದ ಜನ ಕೂಡ ಗಣಪತಿ ನೋಡಾಕ್ ಬರ್ತಾರ. ಬಹಳ ಒಂದು ಸುಂದರವಾದ ಒಂದು ನೋಟವನ್ನ ನೋಡಾಕತ್ತೀರಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ದೋಸ್ತ್ರ ಈ ನೋಡಾಕತ್ತೀರಲ್ಲ, ಮನೆಯ ಒಳಗಡೆ ಒಂದು ನೋಟವನ್ನ ನೋಡಾಕತ್ತೀರಿ. ಎಲ್ಲರೂ ಕೂಡ ನೋಡ್ರಿ, ಎಷ್ಟು ಚೆನ್ನಾಗಿರುವಂತ ಮನೆಯ ಒಂದು ನೋಟವನ್ನ ನೋಡಾಕತ್ತೀರಿ. ಇಲ್ಲಿ ಕೂಡ ನಿಮ್ಗೆ ಗಣಪತಿಯ ಒಂದು ಚಿಕ್ಕದಾದ ಫೋಟೋ ಕಾಣಾಕತ್ತೈತಿ. ಅದೇ ರೀತಿ ಇಲ್ಲಿ ನೋಡ್ರಿ, ಸಂಗೀತ ಕಾರ್ಯಕ್ರಮ ಮಾಡಾಕಂತೇಳಿ ಎಷ್ಟು ಚೆನ್ನಾಗಿರುವಂತ ಇದು ಮಾಡಿದಾರೆ. ಇಲ್ಲಿ ಗೊತ್ತಾಗತೈತಿ ನಿಮಗ. ಮಸ್ತಾಗಿ ಇದು ಮಾಡಾತಾರ ದೋಸ್ತ್ರ. ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಪಾಲ್ಗೊಳ್ಬೇಕು. ನೋಡ್ರಿ, ನಮ್ಮ ಮುತ್ತು ಮತ್ತು ಮಂಜು ಮತ್ತು ಪ್ರಶಾಂತ್ ಅಡ್ಕಿ ಬಟ್ಟ ತಗೋತಾರ ಬೇಡಿಕೆಗಳನ್ನ ಈಡೇರಿಸ್ಕೊಳಕ. ನೋಡ್ರಿಪ್ಪ, ಇಲ್ಲೇ ಭದ್ರತಾ ದೃಷ್ಟಿಯಿಂದ ಎಷ್ಟು ಚೆನ್ನಾಗಿರುವಂತ ಅನಂತ ಕುಲಕರ್ಣಿ ಅಂತೇಳಿ ಮನೆ ಕಾಣಾಕತ್ತೈತಿ. ಈಗ ಒಳಗಡೆ ಹೋಗೋಣ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ಇನ್ನೊಂದು ಗಣಪತಿಯನ್ನ ನಿಮ್ಗೆ ತೋರಿಸ್ತೇನ್ರಿ. ದೋಸ್ತರ ನೋಡ್ರಿಪ್ಪ, ನಾನು ಎಷ್ಟು ಗಣಪತಿ ನೋಡೇನಂತಂದ್ರೆ 5 ಗಣಪತಿ ನೋಡೇನಿ. ಯಾಕಂದ್ರೆ ಇಲ್ಲಿ 7-8 ಗಣಪತಿ ಅದಾವ, 5 ಗಣಪತಿ ನೋಡಾಕ ಟೈಮ್ ಆಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾವು ಬಹಳ ಲೇಟಾಗಿ ಹೋಗಿದ್ವಿ. ಆ ಲೇಟ್ ಆಗಿರೋ ಕಾರಣದಿಂದ ನಾವು ಕೂಡ ಬಹಳ ಗಣಪತಿ ನೋಡೋಕ್ಕಾಗಿಲ್ಲ. ನನ್ನ ಕೈಲಾದಷ್ಟು ನಿಮ್ಗೆ ತೋರಿಸ್ತೇನೆ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಂಡು ಆ ಗಣಪತಿ ಒಂದು ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳಾಕತ್ತೇನಿ. ದೋಸ್ತರ, ಈಗ ಮುಂದ್ಗಡೆ ಹೋಗೋಣ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ಇಲ್ಲಿ ನೋಡ್ರಿಪ್ಪ, ಎಲ್ಲ ರೀತಿಯಾದಂಥ ಪೊಲೀಸ್ ಸಿಬ್ಬಂದಿ ಕೂಡ ಎಷ್ಟು ಚೆನ್ನಾಗಿ ಇಲ್ಲಿ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿ ರಕ್ಷಣೆ ಕೊಡ್ತಾರಂತ ನಿಮಗೆ ಗೊತ್ತಾಗುತ್ತೆ. ದೋಸ್ತರ, ಇಲ್ಲಿ ನೋಡ್ರಿ, ನಿಮ್ಗೆ ಕಾಣಾಕತ್ತಿ ಎಷ್ಟು ಚೆನ್ನಾಗಿರುವಂಥ ಒಂದು ಗಣಪತಿಯ ಮೂರುತಿ ಕಾಣಾಕತ್ತೈತೆ ಅಂತೇಳಿ. ಎಲ್ಲ ದೋಸ್ತರ ಹೇಳಬೇಕ್ರಿಪ್ಪ ಅಂತಂದ್ರೆ ಇಂಥ ದೇವಸ್ಥಾನಗಳಿಗೆ ಅಂತ ಇಂಥ ಒಂದು ಆಚರಣೆಯಲ್ಲಿ ಪಾಲ್ಗೊಳ್ಳೋದು ಹೆಂಗ್ರಿಪ್ಪ ಅಂತಂದ್ರೆ ಬಹಳ ಖುಷಿ ಕೊಡ್ತೈತಿ. ಯಾಕಂತಂದ್ರೆ ಇಂಥ ಎಲ್ಲ ಒಂದು ಕಾರ್ಯಕ್ರಮದಾಗ ನಾವು ಪಾಲ್ಗೊಳ್ಬೇಕು, ಹಂಗೆ ಒಂದು ಆಚರಣೆಗಳನ್ನು ಮಾಡಬೇಕು, ಒಂದು ಖುಷಿಯ ವಿಚಾರ ದೋಸ್ತರ. ಇಲ್ಲಿ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿ ಇಲ್ಲಿ ಕಾಣಾಕತ್ತೈತಿ ಅಂತೇಳಿ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊರ್ರಿ. ಪಡ್ಕೊಂಡ್ರೆ ಆಮೇಲೆ ನಿಮ್ಗೆ ಏನಾಕ್ರಿಪ್ಪ ಅಂತಂದ್ರೆ ನೀವು ಮನ್ಯಾಗ ಕುಂತಲ್ಲೇ ಛಬ್ಬಿ ಗಣಪತಿ ಒಂದು ದರ್ಶನ ಪಡ್ಸಾತೇನಿ. ಬಹಳ ಒಂದು ಖುಷಿ ಕೊಡುವಂಥ ಸಂಗತಿ ಅಲ್ರಿ ಆ ಒಂದು ಕಾರಣದಿಂದ. ನೋಡ್ರಿ ದೋಸ್ತರ, ಎಷ್ಟು ಚೆನ್ನಾಗಿರುವಂಥ ದೇವಸ್ಥಾನ, ಒಂದು ಗಣಪತಿಯ ಮೂರ್ತಿನ ಕಾಣತೈತಿ. ಇಲ್ಲಿ ಕೂಡ ಅವರ ಮನೆಯ ಅರ್ಚಕರು ಕೂಡ ಕಾಣಕತ್ತಾರ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡೆದುಕೊಳ್ರಿ ದೋಸ್ತ್ರ. ನೋಡ್ರಿ ಎಷ್ಟು ಜನ ಇದ್ದಾರ, ಎಷ್ಟು ಜನ ಇದು ಮಾಡಕ್ಕಂತ ಬಂದಾರ. ನೋಡ್ರಿ ಎಷ್ಟು ಚೆನ್ನಾಗಿ ಇಲ್ಲಿ ಕಾಣಕತ್ತೈತೆ ಅಂತ ಗೊತ್ತಾಗತ್ತಿ ದೋಸ್ತ್ರೆ. ನಾನು ಕೂಡ ಒಂದು ಸೆಲ್ಫಿ ವಿಡಿಯೋ ಮಾಡಿದೆ. ಹಂಗೆ ಮುಂದೆ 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 ಹೊಂಟಿವಿ. ಇಲ್ಲೇ ಮಾತಾಡ್ಬೇಕಂತಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಇದೆ. ಎಲ್ಲ ಜನನೂ ಸಿಕ್ಕಾಪಟ್ಟೆ ಇದು ಇದ್ದಾರೆ. ಆ ಒಂದು ಕಾರಣದಿಂದ ನಾನು ಒಂದು ಸಣ್ಣದಾದ ಒಂದು ಸೆಲ್ಫಿ ವಿಡಿಯೋ ಮಾಡಿದೆ ದೋಸ್ತರ. ಇಲ್ಲೇ ನೋಡ್ರಿಪ್ಪ, ಹೊರಗಡೆ ಬಂದ ಮೇಲೆ ಎಷ್ಟು ಚೆನ್ನಾಗಿರುವಂಥ ನಿಮ್ಗೆ ಕ್ರೌಡ್ ಕಾಣತ್ತೆ, ಆಡಿಯನ್ಸ್ ಕಾಣತ್ತಾರ, ಪ್ರೇಕ್ಷಕರು ಭಕ್ತಾದಿಗಳೆಲ್ಲ ಕಾಣ್ತಾರೆ. ನಾವು ಕೂಡ ಚಪ್ಪಲಿಗಳನ್ನು ಹಾಕ್ಕೊಂಡ್ಬಿಟ್ಟು ಮುಂದೆ ಇನ್ನೊಂದು ದೇವಸ್ಥಾನ, ಇನ್ನೊಂದು ಮನೆ ಕರ್ಕೊಂಡು ಹೋಗ್ತೀನಿ ದೋಸ್ತರ. ಇಲ್ಲಿ ನೋಡ್ರಿ, ಪಾಟೀಲ್ ಮನೆತನದ ವರಸಿದ್ಧಿ ವಿನಾಯಕನ ಒಂದು ಗಣಪತಿಗಳು ಕಾಣ್ತಾವಂತ. ಈಗ ಮುಂದ್ಗಡೆ ಹೋಗೋಣ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ ಬರ್ರಿ ದೋಸ್ತರ. ಇಲ್ಲಿ ಒಂದು ಪಾಟೀಲ್ ಮನೆತನದಾಗ 3 ಗಣಪತಿ ಅದಾವ. ಆ 3 ಗಣಪತಿಯನ್ನ ನಿಮ್ಗೆ ಒಮ್ಮಕ್ಲೆ ತೋರಿಸ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊತೀರಿಪ್ಪ, ಶೇರ್ ಮಾಡ್ಕೊತೀರಿ. ಯಾಕ್ರಿ ಅಂತಂದ್ರೆ ಕಷ್ಟಪಡ್ತೀವಿ ರೀ ನಿಮ್ಗೆ ತೋರಿಸ್ಬೇಕಂತೇಳಿ. ಬೇರೆ ಬೇರೆ ಊರಿಗೆ ಹೋಗಿ ಗಣಪತಿಯನ್ನು ತೋರಿಸ್ಬಿಟ್ಟು ಇಷ್ಟೆಲ್ಲ ಕಷ್ಟಪಡ್ತೀವಲ್ಲ, ಅದು ಒಂಥರ ಇದು ರೀಪ. ಯಾಕಂದ್ರೆ ನಾವು ಒಂದು ಸ್ವಲ್ಪ ಕಷ್ಟಪಡ್ತೇವೆ ರೀಪ, ನಿಮ್ಮ ಸ್ವಲ್ಪ ನೋಡ್ಬೇಕಂತ ತೋರಿಸ್ಬೇಕಂತ. ದೋಸ್ತರ ನೋಡ್ರಿ, ಇಲ್ಲೆಲ್ಲ ಭಕ್ತಾದಿಗಳೆಲ್ಲ ಏನು ಮಾಡಾಕತ್ತಾರ ಅಂತಂದ್ರೆ ಎಲ್ಲರೂ ಕೂಡ ಆಶೀರ್ವಾದವನ್ನು ತಗೊಂಡು ತಗೊಂಡು ಹೊಂಟಾರ. ದೋಸ್ತ್ರ ನೋಡ್ರಿ, ಶ್ರೀ ಗಜಾನನ ಪ್ರಸನ್ನ ಅಂತೇಳಿ ಎಷ್ಟು ಚೆನ್ನಾಗಿರುವಂಥ ಚಿಕ್ಕದಾದ ಒಂದು ಮೂರ್ತಿ ಕಾಣಾಕತೈತಿ. ಇಲ್ಲಿ ನೋಡ್ರಿ, ಇಬ್ಬರು ಸಿಸ್ಟರ್ಸ್ ಇದಾರ. ಎಲ್ಲರಿಗೂ ಕೂಡ ಪ್ರಸಾದವನ್ನ ಕೊಡಾಕತ್ತಾರ. ದೋಸ್ತ್ರ, ಶ್ರೀ ಗಜಾನನ ಪ್ರಸನ್ನ ಅಂತೇಳಿ ಒಂದು ಗಣಪತಿ ತೋರಿಸಿದೆ. ಈಗ ಮುಂದೆ ಇನ್ನೊಂದು ಗಣಪತಿ ತೋರಿಸ್ತೇನೆ, ಮುಂದೆ ಹೋಗುನ್ ಬರ್ರಿ. ಮುಂದೆ ಬಂದ ತಕ್ಷಣ ಇಲ್ಲಿ ಒಂದು ದೊಡ್ಡದಾದಂಥ ಮನೆ ಐತ್ರಿ. ಯಾವ ಕಡೆಯಿಂದ ಈ ಕಡೆ ಒಂದು ದೊಡ್ಡದು ಮನಿನ ಐತಿ. ಆ ಮನೆಯೊಳಗೆ ಮೂರು ಮನಿ, ಮೂರು ಗಣಪತಿ ಅದಾವು. ದೋಸ್ತರ, ಇಲ್ಲಿ ನೋಡ್ರಿಪ್ಪ, ಕಾಣಕತೈತಿ ಶ್ರೀ ವರಸಿದ್ಧಿ ವಿನಾಯಕ ಛಬ್ಬಿಯ ಗಣಪತಿಯನ್ನ ನೋಡಾಕತ್ತೀರಿ. ದೋಸ್ತರ, ಹೇಳಬೇಕ್ರಿಪ್ಪ ಅಂತಂದ್ರೆ ಛಬ್ಬಿ ಗಣಪತಿಗೆ ಬಹಳ ವಿಶೇಷವಾದ ಒಂದು ಕೆಂಪು ಮೂತಿಯ ಕೆಂಪು ಬಣ್ಣದ ಛಬ್ಬಿಯ ಗಣಪತಿ ಬಹಳ ಒಂದು ವಿಶೇಷವಾದ ಒಂದು ಗಣಪತಿ ಅಂತ ಹೇಳ್ಬೋದು. ಈ ಗಣಪತಿಯ 3 ವರ್ಷ ಒಂದು ಅಡಿಕೆ ಬಟ್ಟವನ್ನು ಇಟ್ಕೊಂಡ್ಬಿಟ್ಟು ಒಂದು ಏನೋ ಒಂದು ತಮ್ಮ ಮನಸ್ಸಿನಲ್ಲಿ ಹರಕೆ ಮತ್ತು ಏನೇ ಒಂದು ಬೇಡಿಕೆಗಳನ್ನು ಇಟ್ಕೊಂಡ್ರೆ ಎಲ್ಲವೂ ಕೂಡ ಆಶೀರ್ವಾದ ಬೇಡಿಕೆ ಇರುತ್ತೆ ಅಂತೇಳಿ ಒಂದು ಒಂದು ವಾಡಿಕೆ ಐತಿ. ನೀವು ಕೂಡ ಇಲ್ಲಿ ಬಂದ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ರಿ. ಹಂಗ ಮುಂದೆ ಹೋಗುನ್ ಬರ್ರಿ, ಏನೈತಿ ಏನಿಲ್ಲ ಅಂತ ಇನ್ನೊಂದು ದೇವಸ್ಥಾನದ ಇನ್ನೊಂದು ಮನೆಯ ಗಣಪತಿಯನ್ನು ನಿಮ್ಗೆ ತೋರಿಸ್ತೇನ್ರಿ. ದೋಸ್ತರ ನೋಡ್ರಿಪ್ಪ, ಎಷ್ಟು ಜನ ರಶ್ ಐತಿ, ಎಷ್ಟು ಜನ ಬರ್ತಾರೆ ಗಣಪತಿ ನೋಡಾಕ. ಎಷ್ಟು ಸಾಲು ಗಟ್ಟಿ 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 ಗಣಪತಿ ನೋಡ್ತಾರ. ಯಾಕ್ರಿಪ್ಪ ಅಂತಂದ್ರೆ ಅಷ್ಟು ವಿಶೇಷ ಐತಿ. ಅದೇ ರೀತಿ ಇಲ್ಲಿರುವಂಥ ಗ್ರಾಮಸ್ಥರು ಎಷ್ಟು ಚೆನ್ನಾಗಿ ಗಣಪತಿಯ ಪೂಜಾ ಕಾರ್ಯಕ್ರಮಗಳು ನಡೆಸ್ಕೊಡ್ತಾರಪ್ಪ ಅಂತಂದ್ರೆ ಮಸ್ತ್ ನಡೆಸ್ಕೊಡ್ತಾರೆ. ದೋಸ್ತರ, ಇದು ನೋಡ್ರಿಪ್ಪ, ಐದನೇ ಗಣಪತಿಯನ್ನು ನಿಮ್ಗೆ ತೋರ್ಸಾಕತ್ತೀನಿ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡೆದುಕೊಳ್ಳ್ರಿ. ದೋಸ್ತರ, ಮುಂದೆ ಹೋಗೋಣ ಬರ್ರಿ, ಮತ್ತು ಗಣಪತಿನ ನಿಮ್ಗೆ ತೋರಿಸ್ತೇನೆ. ಮತ್ತು ನೋಡೋಣ, ಪ್ರಸಾದವನ್ನು ತಗೊಳ್ಳೋಣ. ಪ್ರಸಾದದ ವ್ಯವಸ್ಥೆ ಹೆಂಗೆ ಮಾಡ್ತಾರೆ ಇಲ್ಲಿ ಹೇಳ್ಬೇಕ್ರಿಪ್ಪ ಅಂತಂದ್ರೆ, ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಪಲಾವ್ ಮಾಡ್ತಾರ್ರಿಪ್ಪ. ಪ್ರಸಾದ ಮಸ್ತಾಗಿರ್ತೈತಿ ಪಲಾವ್. ಎಲ್ಲಿ ಪಲಾವ್ ತಿಂದ್ರೆ ನೀವು ಎಷ್ಟು ಬೇಕಾದಷ್ಟು ತಿನ್ಬೋದು, ಎಷ್ಟು ಬೇಕಾದಷ್ಟು ಹಾಕ್ತಾರೆ. ಪಲಾವ್ ಮಾತ್ರ ಮಸ್ತ್ ಇರುತ್ತೆ. ಆ ಒಂದು ಕಾರಣದಿಂದ ನೋಡೋಣ ಬರ್ರಿ. ಎಲ್ಲ 5 ಗಣಪತಿ ನಾವು ದರ್ಶನ ಮಾಡ್ಕೊಂಡ್ವಿ. ಇಷ್ಟ ಗಣಪತಿನ ದರ್ಶನ ಮಾಡಕ್ಕಂತೇಳಿ ಎಷ್ಟು ಕಷ್ಟಪಟ್ವಿ ಅಂತಂದ್ರೆ 3-4 ತಾಸು ಹೋತು. ನಾವು ರಾತ್ರಿ 1 ಗಂಟೆಗೆ ಹೋಗಿದ್ವಿ, 3 ಗಂಟೆ ಆತ. ನೋಡ್ರಪ್ಪ, ನಮಗೂ ಕೆಲಸ ಕಾರ್ಯ ಎಲ್ಲ ಇರ್ತಾವು. ನಾವು ಕಷ್ಟಪಟ್ಟು ನಿಮಗೆಲ್ಲ ತೋರ್ಸೀವಿ. ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ.
ದೋಸ್ತರ, ಇಲ್ಲಿ ನೋಡ್ರಿಪ್ಪ ಕಾಣಾಕತೈತಿ, ನಿಮ್ಗೆ ಗೊತ್ತಾಗತೈತಿ. ಇಲ್ಲಿ ಕೂಡ ಗಣರಾಜ್ಯೋತ್ಸವ ಗಣೇಶೋತ್ಸವಕ್ಕೆ ಸಂಭ್ರಮಕ್ಕೆ ಸುಸ್ವಾಗತ ಅಂತ ಎಷ್ಟು ಚೆನ್ನಾಗಿ ಬರ್ದಾರ. ಇವು ಒಂದು ಮೇನ್ ಮೇನ್ ಗಣಪತಿ ಅದಾವ್ರಿ. ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ನಾವು ಸರತಿ ಸಾಲಿನಲ್ಲಿ ನಿಂತು ನಮ್ಗೆ ಹೋಗಕ್ಕಾಗಂಗಿಲ್ಲ. ಯಾಕಂದ್ರೆ ನಮ್ಗೆ ಹೋಗ್ತಾರೆ, ಭಾಳ ಕಷ್ಟಪಟ್ಟು ಹೋಗ್ತಾರೆ. ಅದು ಒಂಥರ ವಾಡಿಕೆ ರೀ, ಅದೊಂದು ಬೇಡಿಕೆಗಳು. ಒಬ್ಬೊಬ್ಬರು ಕಷ್ಟಪಟ್ಬಿಟ್ಟು ಅಲ್ಲಿ ಸರತಿ ಪಾಳಿನಲ್ಲಿ ನಿಂತು 5 ತಾಸು, 2 ತಾಸು, 3 ತಾಸು ಅಂತೇಳಿ ಗಣಪತಿಯ ಒಂದು ದರ್ಶನ ಮಾಡ್ಕೊತಾರೆ. ಅದು ಒಂದು ಖುಷಿ ಕೊಡುವಂಥ ಸಂಗತಿ. ನೋಡ್ರಿ, ಇಲ್ಲೆಲ್ಲ ಕಾಣಕತ್ತೈತಿ. ಈಗ ಮುಂದೆ ಹೋಗಿ ಪ್ರಸಾದವನ್ನು ಸ್ವೀಕಾರ ಮಾಡೋಣ ಬರ್ರಿ. ನೋಡ್ರಿ, ಇಲ್ಲಿ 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 ಕಾಣ್ತಾ ಇರೋದು ಪ್ರತಿ ವರ್ಷವೂ ಕೂಡ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತೈತಿ, ಪಲಾವ್ ಇರ್ತೈತಿ. ಮಸ್ತಾಗಿ ಪಲಾವ್ ಮಾಡ್ತಾರೆ. ಆ ಪಲಾವ್ ತಿಂದರೆ ಭಾಳ ಖುಷಿ ಆಗ್ತೈತಿ, ಹೊಟ್ಟೆ ತುಂಬ್ತೈತಿ. ನೀವು ಒಂದಲ್ಲ, ಐದಲ್ಲ, 10 ಸಲ ಬೇಕಾದರೂ ತೊಗೊಂಡು ಪಲಾವ್ ತಿನ್ಬೋದು. ಅಂದ ಪ್ರಸಾದ ವ್ಯವಸ್ಥೆ ಬಹಳ ಮಸ್ತ್ ಮಾಡ್ತಾರೆ. ಕಂಟಿನ್ಯೂ ರೀ, ಕಂಟಿನ್ಯೂಸ್ 24 ಅವರ್ಸ್ ಪಲಾವ್ ರೆಡಿ ಇರ್ತೈತೆ ರೀ ಇಲ್ಲೇ. ನೀವು ಆರಾಮ್ ಪಲಾವ್ ತಿಂದು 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 ನಿಮ್ಮ ಹೊಟ್ಟೆ ತುಂಬ್ಕೋಬೋದು. ಬಹಳ ಒಂದು ಇದೇನ್ರಪ್ಪ, ಇಲ್ಲಿ ಗ್ರಾಮಸ್ಥರು ಸೇರಿ ಎಲ್ಲ ಭಕ್ತಾದಿಗಳು ಸೇರಿ ಒಂದು ಖುಷಿಯ ವಿಚಾರ ಇದನ್ನು ಇಲ್ಲಿ ಪಾಲ್ಗೊಳ್ಬೋದು. ನೋಡ್ರಿ, ಎಲ್ಲ ಕಾಣಕತ್ತೈತಿ, ಎಷ್ಟು ಚೆನ್ನಾಗಿ ನಿಮ್ಗೆ ಕಾಣತೈತಿ ಅಂತ ಗೊತ್ತಾಗತೈತಿ. ಇಲ್ಲಿರುವಂಥ ಭಕ್ತಾದಿಗಳು ಕೂಡ ನೋಡಾಕತ್ತಾರ. ನೋಡ್ರಿ, ಎಷ್ಟು ಚೆನ್ನಾಗಿ ಇಲ್ಲಿ ಕಾಣತ್ತರಿ. ಸಾಲಾಗಿ ಬನ್ನಿ, ಸಾಲಾಗಿ ಬನ್ನಿ ಅಂತ ಎಷ್ಟು ಚೆನ್ನಾಗಿ ಕಾಣತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಅಡ್ಗೆ ಮಾಡಾಕತ್ತಾರ. ಇಲ್ಲೇ ಅಡ್ಗೆ ನೋಡಾಕತ್ತೆ, ಅಡ್ಗೆ ತಿನ್ನತೇವೆ, ಪ್ರಸಾದವನ್ನು ತಿಂತಾ ಇದಾರೆ ಎಲ್ಲರೂ. ನೋಡ್ರಿ, ಎಲ್ಲರೂ ಎಲ್ಲ ಭಕ್ತಾದಿಗಳು ಎಷ್ಟು ಚೆನ್ನಾಗಿ ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಒಬ್ರು ಅಣ್ಣಾರ, ನಂದೊಂದು ಸ್ವಲ್ಪ ತೆಗೀರಿ, ನಂದೊಂದು ಸ್ವಲ್ಪ ತೆಗೀರಿ, ವಿಡಿಯೋ ಮಾಡ್ರಿ ಅಂತಂದ್ರೆ. ನೋಡ್ರಿ, ಇಲ್ಲಿ ಪ್ರಸಾದ ಎಷ್ಟು ಬುಟ್ಟಿ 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 ಗಟ್ಲೆಗಳೇ ಪಲಾವ್ ಇದು ಮಾಡತ್ತಾರ. ಇಲ್ಲಿ ನೋಡ್ರಿ, ಪೂರ್ತಿ ಪೂರ್ತಿ ತುಂಬೈತ್ರಿ ಅದು ಎಲ್ಲ ತರಕಾರಿಗಳು. ಇಲ್ಲಿ ನೋಡ್ರಿ ಅಣ್ಣಾರ, ನಮ್ದೊಂದು ಸ್ವಲ್ಪ ತಗೋರಿ, ನಮ್ದೊಂದು ಸ್ವಲ್ಪ ತಗೋರಿ ಅಂತಂದ್ರೆ ಅವ್ರದ್ದು ಕೂಡ ತಗೊಂಡೆ ದೋಸ್ತರ.